ನೀವು ಕಷ್ಟಪಟ್ಟು ಕೆಲಸ ಮಾಡಿರ್ತೀರಿ, ಅದಕ್ಕೆ ಸರಿಯಾದ ಸಂಭಾವನೆ ದಕ್ಕಲ್ಲ.
ದೊಡ್ಡ ದೊಡ್ಡ ಪಾತ್ರ ಮಾಡಿರೋಂಥವ್ರಿಗೇನೆ ದುಡ್ಡು ಕೊಡದೇ ಇರುವಂಥ ಇದಿದೆ. ನೀವು ಕುಡಿದು, ತುಂಬ ಚಿತ್ತಾಗಿ ಕುಡಿದು ನೀವು ಯಾರ ಮನೆಗೆ ಹೋಗ್ತೀರಿ?
ನಮ್ಮ ಮನೆಗೆ ಹೋಗ್ತೀವಿ.
ಬೇರೆಯವ್ರ ಮನೆಗೆ ಯಾಕೆ ಹೋಗಲ್ಲ? ನೀವು ಪಾತ್ರ ಮಾಡುವಾಗ ಪಾತ್ರವನ್ನಷ್ಟೇ ಮಾಡ್ತಾ ಇರ್ತೀರಿ, ಆದರೆ ನೀವು ನಿಮ್ಮ ಜ್ಞಾನದಲ್ಲಿ ನೀವಿರ್ತೀರಿ.
ಹಿಂದೆ ನಾನು ಗಮನಿಸಿದ್ದೆ, CM ಕೂಡ ನಿಮ್ಮ ಸಿನಿಮಾ ನೋಡಿದ್ರು, ಅನ್ನ ಅಂತ ಒಂದು ಅದು ಅದ್ಭುತವಾದಂಥ ಸಿನಿಮಾ.
ಅನ್ನ ಸಿನಿಮಾ. ನಿರ್ದೇಶಕ ನಾನು ಯಾವತ್ತು ಹೇಳೋದು ನಮ್ಮ ತಂದೆ ಅಂತ. ನಮ್ಗೆ ಒಳ್ಳೆ ಬಟ್ಟೆ ಹಾಕಿ ನನ್ನ ಮಗ ಚಂದ ಕಾಣಿಸ್ಬೇಕು ಅಂತ ಇಷ್ಟಪಡೋರು ತಂದೆ ತಾಯಿ ಸರ್. ಅದು ಬಿಟ್ಟರೆ ನಿರ್ದೇಶಕನೇ ಸರ್.
10 ವರ್ಷ 180+ ಸಿನಿಮಾಗಳು, ಅದರಲ್ಲೂ ತರಹೇವಾರಿ ಚಿತ್ರಗಳು ಮತ್ತು ಪಾತ್ರಗಳು.
ಒಟ್ಟಿಗೆ 6 ಕ್ಯಾಮ್ರಾ ಹಾಕಿದ್ದಾರೆ, ಸಿಂಗಲ್ ಶಾಟ್. ಅದು ಗಾಬರಿನೇ ಬಂದಂಥ ವಿಚಾರ.
ರಾಜ್ ಸರ್ ಒಂದಷ್ಟು ಕಮರ್ಷಿಯಲ್ ಸಿನಿಮಾನೂ ಮಾಡ್ತಾರೆ, ಒಂದಷ್ಟು ಹಾರ್ಟ್ ಬೀಟ್ ಸಿನಿಮಾನೂ ಮಾಡ್ತಾರೆ. ಸೊ ಕಲಾತ್ಮಕ ಮತ್ತು ಕಮರ್ಷಿಯಲ್ ಎರಡರಲ್ಲೂ ನೀವು ತೊಡಸ್ಕೊಂಡು ಹೋಗ್ತೀರಿ. ಸೊ ಇಲ್ಲಿ ನಿಮಗೆ ಕಮರ್ಷಿಯಲ್ ವಿಚಾರಕ್ಕೆ ಬಂದಾಗ ಆ ಸಿನಿಮಾದ ವೇಗ ಹೇಗಿರುತ್ತೆ, ಕಲಾತ್ಮಕ ಅಂತ ಬಂದಾಗ ಹೇಗಿರುತ್ತೆ, ಇವೆರಡೂ ಹೇಗೆ ಅಂತ. ಯಾಕಂದರೆ ಒಂದು ಸರಾಗವಾಗಿ ಕಮರ್ಷಿಯಲ್ ಸಿನಿಮಾ ಮಾಡುವಾಗ ದಿಢೀರನೆ ಎಲ್ಲೆಲ್ಲೋ ಕಲಾತ್ಮಕ ಸಿನಿಮಾದಲ್ಲಿ ಕಾಣಿಸ್ಕೊಳ್ತಾ ಹೋಗ್ತೀರಿ. ಅಂದರೆ ಗುರುತಿಸುವಿಕೆ ಇರುವಂಥ ಪಾತ್ರದಲ್ಲೇ ನೀವು ಹೆಚ್ಚಾಗಿ ಕಾಣಿಸ್ಕೊಂಡಿದ್ದೀರಿ. ಹೆಂಗೆ ಇವೆರಡು ನಿಮಗೆ?
ಇಲ್ಲ, ಎಲ್ಲವೂ ನಿರ್ದೇಶಕರ ಮೇಲೆ ಬಿಟ್ಟಿರುತ್ತೆ ಸರ್. ನಿರ್ದೇಶಕರು ನಮ್ಮನ್ನ ಹೆಂಗೆ ದುಡಿಸ್ಕೊಳ್ತಾರೆ ಅನ್ನೋದ್ರ ಮೇಲೆ ಅದು. ರಾಜ್ಕುಮಾರ್ ಅವರು ಒಂದು ಯಾವುದೋ ಒಂದು ಇಂಟರ್ವ್ಯೂ, ಆಕಾಶವಾಣಿ ಇಂಟರ್ವ್ಯೂ ಯಾವುದ್ರಲ್ಲೋ ಹೇಳ್ತಾರೆ, ಪಾತ್ರ ಅನ್ನೋದು ಅದು ತನಗೇನು ಬೇಕು ಅದನ್ನು ತಗೊಂಡ್ಬಿಡುತ್ತೆ ನಮ್ಮಿಂದ ಅಂತ ಅಂದ್ಬಿಟ್ಟು. ಪಾತ್ರನೇ ಅದನ್ನು ಈ ಪರಾಕಾಯ ಪ್ರವೇಶ ಅಂತ ಹೇಳ್ತಾರಲ್ಲ, ಅದು ಭಾಳ ನನಗೆ ಅದೊಂಚೂರು ಕ್ಲೀಶೆ, ಅದು ಪರಕಾಯ ಪ್ರವೇಶ ಆಗಿ ಇನ್ನೇನೋ ಮಾಡಿದ್ದು ಅಂತ. ಅದಕ್ಕೆ ಪರೇಶ್ ರಾವಲ್ ಅವರು ಮೊನ್ನೆ ಒಂದು ಯಾವುದೋ ಒಂದು ಸುಧಾದಲ್ಲಿ ಒಂದು ಹೇಳಿಕೆ ಕೊಟ್ಟಿದ್ರು ಸರ್. ಅಂದರೆ ರಣವೀರ್ ಸಿಂಗು ಯಾರೋ ನಟರು ಯಾವ ಸಿನಿಮಾದಲ್ಲಿ ಅವರು ಅದಕ್ಕೋಸ್ಕರ ತಯಾರಾಗೋದಕ್ಕೆ ಒಂದು ತಿಂಗಳು 2 ತಿಂಗಳು ಯಾವುದೋ ರೂಮಲ್ಲೇ ಇದ್ದರು, ಅವ್ರದ್ದು ಆಕ್ರೋಶವನ್ನೆಲ್ಲ ಮಾಡ್ಕೊಳ್ಳೋದಕ್ಕೆ, ಆಮೇಲೆ ಅದೊಂದೇ ಪಾತ್ರದಲ್ಲಿ ಅವರು ಜೀವಿಸ್ತಾ ಇದ್ರು ಅಂತ. ಅಂದರೆ ನಾನು ಪರೇಶ್ ರಾವಲ್ ಹೇಳಿರೋ ಹೇಳಿಕೆಯ ಮನಸ್ಥಿತಿ ನಾನು. ಅವರೇನು ಹೇಳ್ತಾರೆ ಅಂದರೆ, ನೀವು ಕುಡಿದು ತುಂಬ ಚಿತ್ತಾಗಿ ಕುಡಿದು ನೀವು ಯಾರ ಮನೆಗೆ ಹೋಗ್ತೀರಿ?
ನಮ್ಮ ಮನೆಗೆ ಹೋಗ್ತೀವಿ.
ಬೇರೆಯವ್ರ ಮನೆಗೆ ಯಾಕೆ ಹೋಗಲ್ಲ?
ಕರೆಕ್ಟ್. ಜ್ಞಾನ ಇರುತ್ತಲ್ಲ.
ಅಂದರೆ ನೀವು ಪಾತ್ರ ಮಾಡುವಾಗ ಪಾತ್ರವನ್ನಷ್ಟೇ ಮಾಡ್ತಾ ಇರ್ತೀರಿ, ಆದರೆ ನೀವು ನಿಮ್ಮ ಜ್ಞಾನದಲ್ಲಿ ನೀವಿರ್ತೀರಿ.
ನೀವು ಹಿಂದೆ ನಾನು ಗಮನಿಸಿದ್ದೆ, CM ಕೂಡ ನಿಮ್ಮ ಸಿನಿಮಾ ನೋಡಿದ್ರು, ಅನ್ನ ಅಂತ ಒಂದು ಸಿನಿಮಾ, ಅದು ಅದ್ಭುತವಾದಂಥ ಸಿನಿಮಾ.
ಅನ್ನ ಸಿನಿಮಾ,
ಸೊ ಅಲ್ಲಿ ಅದರಲ್ಲಿ ಗೌಡನ್ ಪಾತ್ರ ಮಾಡ್ತೀರಿ. ಮತ್ತು ಎಗೇನ್ ಇನ್ನೊಂದು ಸಿನಿಮಾದ ಉದಾಹರಣೆ ಕೊಡ್ತೀನಿ, ದಾರಿ ಯಾವುದಯ ವೈಕುಂಠಕ್ಕೆ. ಅಲ್ಲಿ ಬಿಕ್ರ ಅನ್ನೋ ಒಂದು ಪಾತ್ರ, ಸ್ಮಶಾನ ಕಾಯುವಂಥ ಪಾತ್ರವನ್ನು ಮಾಡ್ತೀರಿ.
ಹೌದು ಸರ್, ಹೌದು
ಆ ಗಡ್ಡ ಇಲ್ಲಿ ಆ ಸ್ಟ್ಯಾಂಡರ್ಡು, ಅಲ್ಲಿ ಫುಲ್ ಲೋ.
ಹೌದು ಸರ್, ಹೌದು ಸರ್.
ಸೊ
ಅದು ಅದು ಪಾತ್ರ ಪೋಷಣೆ ಮತ್ತು ನಿರ್ದೇಶಕರು ನಮ್ಮನ್ನ ಹೇಗೆ ಯಾವ ದಾರಿಲಿ ನಮ್ಮನ್ನು ನಡೆಸ್ತಾರೆ ಅನ್ನೋದು ಇಂಪಾರ್ಟೆಂಟ್ ಸರ್.
ಅವ್ರಿಗೆ ಏನು ಬೇಕು ಅದು ಕೊಡ್ಬೇಕಷ್ಟೆ.
ಹೌದು ಸರ್, ಅದು ನಿರ್ದೇಶಕರು, ಯಾಕಂದರೆ ನಿರ್ದೇಶಕ ನಾನು ಯಾವತ್ತೂ ಹೇಳೋದು ನಮ್ಮ ತಂದೆ ಅಂತಲೇ.
ಹ್ಮ್ ಹ್ಮ್
ಈಗ ನೋಡಿ, ನಾನು ಎಲ್ಲ ಕಡೆಯೂ ಹೇಳ್ತಾ ಇರ್ತೀನಿ,
ಹ್ಮ್
ನಮಗೆ ಒಳ್ಳೆ ಬಟ್ಟೆ ಹಾಕಿ ನನ್ನ ಮಗ ಚೆಂದ ಕಾಣಿಸ್ಬೇಕು ಅಂತ ಇಷ್ಟಪಡೋರು ತಂದೆ ತಾಯಿ ಸರ್.
ನಿಜ
ಅದು ಬಿಟ್ಟರೆ ನಿರ್ದೇಶಕನೇ ಸರ್.
ಅಲ್ವಾ? ಕರೆಕ್ಟ್. ಆ ಪಾತ್ರ ಅದ್ಭುತವಾಗಿ ಕಾಣಬೇಕು.
ನಿರ್ದೇಶಕ ಎಸ್ ಏ ನೋಡ್ತು, ಏ ನಾನು ಅಂದ್ಕೊಂಡಿದ್ದ ಪಾತ್ರನೇ ಹಿಂಗೆ ಕಾಣಿಸ್ತಾ ಇದೆಯಲ್ಲ, ಕರೆಕ್ಟ್ ಅಂತ ಹೇಳಿ ಒಂದು ಸಾರಿ ನಿರ್ದೇಶಕನ ಮುಖದಲ್ಲಿ ಅದೊಂದು ಆ ಒಂದು ಸಂತೋಷ ನಮ್ಗೆ ಕಂಡ್ರೆ ನಮ್ಗೆ ಕಾನ್ಫಿಡೆನ್ಸ್ ಬಂದ್ಬಿಡುತ್ತೆ ಸರ್.
ಹ್ಮ್ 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 ಕರೆಕ್ಟ್.
ನಮಗೆ ಕಾನ್ಫಿಡೆನ್ಸ್ ಬಂದ್ಬಿಡುತ್ತೆ. ಆಮೇಲೆ ಅದು ಆರಾಮಾಗಿ ನಮ್ಮನ್ನು ಕರ್ಕೊಂಡು ಹೋಗ್ಬಿಡುತ್ತೆ, ಆ ಪಾತ್ರನೇ ಕರ್ಕೊಂಡು ಹೋಗ್ಬಿಡ್ತದೆ ನಮ್ಮನ್ನು, ಎಲ್ಲೂ ತಡೆ ಹಿಡಿಯಲ್ಲ.
ಕರೆಕ್ಟ್. ಹ್ಮ್ ಹ್ಮ್
ಹಾಗಾಗಿ ಪ್ರಮುಖವಾಗಿ ನಿರ್ದೇಶಕ ನಮ್ಮನ್ನು ಯಾವ ನಿಟ್ಟಿನಲ್ಲಿ ನಮ್ಮನ್ನು ಕರ್ಕೊಂಡು ಹೋಗ್ತಾರೆ ಅನ್ನೋದು.
ಈ 1978 ಆ್ಯಕ್ಟ್, ಮನ್ಸೂರೆ ಅವರ ಸಿನಿಮಾ. ಆ ಸಿನಿಮಾದಲ್ಲಿ ನೀವು ವಿಶೇಷ ಒಂದು ಪೊಲೀಸ್ ಆಫೀಸರ್ ಕ್ಯಾರೆಕ್ಟರ್ ಮಾಡಿರ್ತೀರಿ ಮತ್ತು ಅದು ಸಿಂಕ್ ಸೌಂಡು ಸಿನಿಮಾ ಅದು ಆ್ಯಕ್ಚುಲಿ. ಸೊ ಆ ಪ್ರಯೋಗ ಹೇಗೆ ಅನ್ನಿಸ್ತು ನಿಮಗೆ?
ಅಯ್ಯೋ, ಅದಂತೂ ಇವತ್ತು ಈಗ ನೆನೆಸ್ಕೊಂಡ್ರು ಎದೆ ಡವಡವ ಅನ್ನತ್ತೆ ಸರ್.
ಹ್ಞೂ <laughs> ಹ್ಞೂ
ಮನ್ಸೂರೆಯವರು ತುಂಬ ಪ್ರಯೋಗಾತ್ಮಕವಾದಂತಹ ಪ್ರಯೋಗಶೀಲ ಇರೋಂಥ ವ್ಯಕ್ತಿ ಸರ್ ಅವರು.
ಹ್ಞೂ ವ್ಯಕ್ತಿ, ಹೌದು.
ತುಂಬ ಇರೋದು. ಆಮೇಲೆ ಆ ಮನುಷ್ಯನ ನಿರ್ದೇಶಕನಾಗಿರೋ ಸಮಯದಲ್ಲಿ ಬೇರೆ ಲೋಕದಲ್ಲಿ ಇರ್ತಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ಯಾರಿಗೂ ಯಾವ ಮುಲಾಜು ಇಲ್ಲದೆ ಕೆಲಸ ತೆಗಿತಾ ಇರ್ತಾರೆ ಸತತವಾಗಿ.
ಹ್ಞೂ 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 ಹ್ಞೂ
ಸರ್, ನಮ್ಮ ಸೀನ್ ಅದು
ಹ್ಞೂ
ಈಗ ಏನಾಗಿದೆ, ನಮ್ಮಲ್ಲಿ ಸಿಂಕ್ ಸೌಂಡ್ ಪ್ರಾಕ್ಟೀಸ್ ನಮ್ಮಲ್ಲಿಲ್ಲ.
ಹ್ಞೂ
ಕೆಲವೊಂದು ಈಗ ಮಲಯಾಳಮಲ್ಲಿ ಇದೆ ಅಂತ ಹೇಳ್ತಾರೆ ಅಥವಾ ಫಾರಿನ್ಗಳಲ್ಲಿ ಇದೆ ಅಂತ ಹೇಳ್ತಾರೆ.
ಹ್ಞೂ
ಅದೊಂದು practice sir.
Okay.
Sync sound ಅನ್ನೋದೊಂದು ಪ್ರಾಕ್ಟೀಸ್.
ಹ್ಞೂ ಹ್ಞೂ
ನಾನು ಹೀಗೆ ಮಾಡಬೇಕು, ಹೀಗೆ ಹೇಳಬೇಕು ಅನ್ನೋದೊಂದು. ಆಮೇಲೆ ಸೀರಿಯಲ್ವರೆಗೂ ಅದು ಪ್ರಾಕ್ಟೀಸ್ ಇರುತ್ತೆ ಸರ್, ಅಲ್ಲಿರುತ್ತೆ.
ಹೌದು, ಅಲ್ಲೂ ಸಿಂಕ್ ಸೌಂಡು
ಸಿನಿಮಾದಲ್ಲಿ ಆಲ್ಮೋಸ್ಟ್ ಆ ಪ್ರಾಕ್ಟೀಸ್ ಇರಲ್ಲ.
ಇರಲ್ಲ.
ನಾವು ಇಲ್ಲಿ ಅದನ್ನು ನಾವು ಅಕ್ಷರ ಬರೀ ನಮಗೆ ಭಾವ ಸಿಕ್ಕರೆ ಸಾಕು, ನಮಗೆ ಎಕ್ಸ್ಪ್ರೆಷನ್ ಸಿಕ್ಕಿದ್ರೆ ಸಾಕು.
ಹ್ಞೂ ಹ್ಞೂ
ಕೆಲವು ನಿರ್ದೇಶಕನ ಎಕ್ಸ್ಪ್ರೆಷನ್ ಸಿಕ್ಕಿದ್ರೆ ಸಾಕು, ನೀನೇನಾದರೂ ಹೇಳು ಅಂತಾರೆ.
ಹೇಳುತ್ತೆ. ಹಾಂ,
ಡಬ್ಬಿಂಗಲ್ಲಿ ನಾನು ಕತೆನೇ ಚೇಂಜ್ ಮಾಡಿಬಿಡ್ತೀನಿ ಅನ್ನೋಷ್ಟು ಕೆಪಾಸಿಟಿ ಇರುತ್ತೆ ಅವ್ರಿಗೆ.
ಕರೆಕ್ಟ್. ಹಾಂ
ಎಕ್ಸ್ಪ್ರೆಷನ್ ಬೇಕು ನನಗೆ ಅಷ್ಟೇ, ಎಕ್ಸ್ಪ್ರೆಷನ್ ಕೊಟ್ಟರು ಸಾಕು ನಾನು ಅಂತ.
ಹ್ಞೂ
ಸೊ ಈ ಸಂದರ್ಭ ನಾವು ಎಕ್ಸ್ಪ್ರೆಷನ್ ಆ ರೀತಿ ಅದಕ್ಕೆ ನಾವು ಪ್ರಾಕ್ಟೀಸ್ ಮಾಡಿಕೊಂಡು ಸಿಂಕ್ ಸೌಂಡ್ ಬಂದಾಗ ನಮ್ಗೆ ಕಷ್ಟ ಆಗ್ಬಿಡ್ತದೆ.
ಹ್ಞೂ ಕಷ್ಟ ಆಗ್ಬಿಡುತ್ತೆ. ಹಾಂ
ಅವ್ರು ಬರೆದಿರೋದನ್ನೇ ಸ್ಪಷ್ಟವಾಗಿ ಹೇಳಬೇಕು, ನೋಡಿದ್ದನ್ನೇ ಹೇಳಬೇಕು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಾವು ಅದು ಅವ್ರು ಏನು ಕೇಳ್ತಾ ಇದ್ರೆ ಅದನ್ನೇ ಹೇಳಬೇಕು, ತಪ್ಪಾಗಬಾರ್ದು.
ಹೇಳಬೇಕು. ಹ್ಞೂ ಹ್ಞೂ
ಕಾಂಬಿನೇಷನ್ಲಿ ಇತ್ತು ಅಂತಂದ್ರೆ ಮುಗಿದೇ ಹೋಯ್ತು ಸರ್ ಕತೆ.
ಹ್ಞೂ ಹ್ಞೂ
ಜೊತೆಗೆ 1972 ಏನಾಗಿತ್ತು ನಮಗೆ, ಅವರು ಸಿಂಕ್ ಸೌಂಡ್ ಅವರು ಹೊರಗಡೆಯಿಂದ ಕರೆಸಿದ್ದವರು ಸರ್.
ಹ್ಞೂ ಹ್ಞೂ
ಅವರು ತುಂಬ ಪರ್ಫೆಕ್ಷನಿಸ್ಟ್ ಅವರು.
ಓಕೆ. ಹಾಂ, ಪರ್ಫೆಕ್ಷನ್. ಹಾಂ
ನಮಗೆ ಇಲ್ಲಿ ಲ್ಯಾಪಲ್ ಮೈಕ್ ಹಾಕಿರ್ತಾರೆ, ರಿಸೀವರ್ನ ಕಾಲು ಕಟ್ಬಿಟ್ಟಿರ್ತಾರೆ ಸರ್.
ಹ್ಞೂ
ಅಂದರೆ ಅದು ದಪ್ಪದು ಇದು ಇದನ್ನ ಹಾಕಿ ಕಟ್ಬಿಟ್ಟಿರ್ತಾರೆ.
ಗೊತ್ತಾಗಲ್ಲ. ಹ್ಞೂ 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 ಹ್ಞೂ
ಅದು ಭಾರ ಬೇರೆ ಅದು. ಆಮೇಲೆ ಅದು ನಮಗೆ ದೇಹಕ್ಕೆ ಸ್ಪರ್ಶ ಆಗ್ತಿರೋದ್ರಿಂದ ಅದು ಕಾನ್ಸಿಯಸ್, ಓ ಹೀಗೇನೋ ಇದೆ, ಹೀಗೇನೋ ಇದೆ, ಹೀಗೇನೋ ಇದೆ ಅಂತ ಅಲರ್ಟ್ ಮಾಡ್ತಾ ಇರ್ತದೆ.
ಜುಮ್ ಜುಮ್ ಇದೆ, <laughs> ಅಲರ್ಟ್ ಮಾಡ್ತಾ ಇರುತ್ತೆ.
ಮತ್ತು ಆ ಸಿನಿಮಾದಲ್ಲಿ ನಮ್ಮ ಸೀನು ಅಲ್ಲಿ ಅಟ್ಯಾಕ್ ಆಗಿರ್ತದೆ, ಅದ್ರದ್ದು ಡಿಸಿಷನ್ ತಗೊಳ್ಬೇಕು, ಏನು ಮಾಡಬೇಕು ಅನ್ನೋದು ಡಿಸಿಷನ್ ಎಲ್ಲ ಒಟ್ಟಿಗೆ ಇರ್ತವೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ದೊಡ್ಡ ದೊಡ್ಡ ದಿಗ್ಗಜ, ದತ್ತಣ್ಣ ಅವರು, ಶ್ರುತಿ ಮೇಡಮ್ ಅವರು, ಆಮೇಲೆ
ಹ್ಞೂ ಹ್ಞೂ ಹೌದು. ಹ್ಞೂ ಸಂಚಾರಿ ವಿಜಯ್.
ಸಂಚಾರಿ ವಿಜಯ್ ಇರಲಿಲ್ಲ ಸರ್, ಅಲ್ಲ ಆ ಕಾಂಬಿನೇಷನ್ನ ಹೇಳ್ತಿರೋದು.
ಆ ಕಾಂಬಿನೇಷನಲ್ಲಿ. ಹಾಂ ಹಾಂ ಹಾಂ.
ಆಮೇಲೆ ಅಚ್ಯುತ್ ಕುಮಾರ್ ಸರ್, ಸುಧಾ ಮೇಡಮ್ಮು, ಆಮೇಲೆ ಇನ್ನೊಬ್ಬರು ನಮ್ಮ ವಿನಯ್ ಪ್ರಸಾದ್ ಅವ್ರ ತಮ್ಮ ಇದ್ದಾರಲ್ಲ ಸರ್, ಹಾಂ, ರವಿ ಭಟ್ಟ, ರವೀಂದ್ರ ಭಟ್ಟ ಸರ್, ಹಾಂ ಅವರು ಸರ್.
ಹ್ಞೂ ಹ್ಞೂ. ಭಟ್. ಹ್ಞೂ. ರವಿ ಭಟ್, ರವಿ ಭಟ್.
ಹೀಗೆಲ್ಲ ಒಂದು ಇರಬೇಕಾದ್ರೆ ಆಮೇಲೆ ಸತ್ಯ ಹೆಗಡೆಯವರು ಕ್ಯಾಮ್ರಾ ಸರ್, ಒಟ್ಟಿಗೆ 6 ಕ್ಯಾಮ್ರಾ ಹಾಕಿದ್ದಾರೆ.
ಹ್ಞೂ ಹ್ಞೂ.
ಸಿಂಗಲ್ ಶಾಟ್ ಅದು, ಸಿಂಗಲ್ ಶಾಟು, ಎಲ್ಲರೂ ಸಪ್ರೇಟ್ ಸಪ್ರೇಟ್ ಸೈಡ್ ಇದೆ, ಯಾರಿಗೂ ಕಟ್ಸಿಲ್ಲ, ಸುಮ್ಮನೆ ರನ್ ಆಗ್ತಾ ಇರ್ತದೆ.
ಓ
6 ಕ್ಯಾಮ್ರಾ ಶೂಟ್ ಮಾಡ್ತಿದ್ದಾರೆ ಒಟ್ಟಿಗೆ, ಎಲ್ಲರಿಗೂ ಒಂದೊಂದೊಂದೊಂದೊಂದು ಇಟ್ಟಿದ್ದಾರೆ, ಕಾಂಬಿನೇಷನ್ ಇಟ್ಟಿದ್ದಾರೆ, ಕ್ಲೋಸ್ ಇಟ್ಟಿದ್ದಾರೆ. 6 ಕ್ಯಾಮ್ರಾ ಹ್ಯಾಂಡಲ್ ಮಾಡ್ತಾ ಇದ್ದಾರೆ ಸರ್ ಸತ್ಯ ಹೆಗಡೆ ಅವರು ಅವತ್ತು. ಅದು ಗಾಬರಿನೇ ಬಂದಂಥ ವಿಚಾರ. ಬಟ್ ಧೈರ್ಯ ಗೆಡಬಾರ್ದು ಸರ್.
ಅಂದ್ರೆ ಅದೊಂದು ವಿಶೇಷ ಅನುಭವ ನಿಮಗೆ.
ವಿಶೇಷ ಅನುಭವ. ನಾನು ಸಾಮಾನ್ಯವಾಗಿ ಸಿನಿಮಾದಲ್ಲಿ ಎಲ್ಲರಿಗೂ ನಿಮಗೆ ಆಗಲೇ ಮಾತಾಡ್ಕೊಂಡಂಗೆ ಸಿನಿಮಾಕ್ಕೆ ನಿಮಗೆ ಏನು ಬೇಕು ಅನ್ನೋದು ತಾಳ್ಮೆ ಬೇಕು ಅನ್ನೋದು ಅಂತ ಹೇಳ್ತೀನಿ.
ತಾಳ್ಮೆ, ಧೈರ್ಯನೂ.
ಅದು ಧೈರ್ಯನೇ ಇರಬೇಕು, ಜೊತೆಗೆ ಅಭಿನಯ ಮಾಡಬೇಕು ಅಂತಂದರೆ 3 ಭಾಳ ಮುಖ್ಯ ಸರ್.
ಹ್ಞೂ ಹ್ಞೂ.
ಒಂದು, ನಮಗೆ ಕಾಮನ್ ಸೆನ್ಸ್ ಇರಬೇಕು ಸರ್.
ಓಕೆ.
ಎರಡನೇದು ಸೆನ್ಸಿಬಿಲಿಟಿ ಇರಬೇಕು ಸರ್.
ಹ್ಞೂ
ಕಾಮನ್ ಸೆನ್ಸ್ ಇರಬೇಕು, ಸೆನ್ಸಿಬಲ್ ಆಗಿರಬೇಕು.
ಹ್ಞೂ.
ಆಮೇಲೆ ಪ್ರೆಸೆಂಟೇಷನ್ ಕರೆಕ್ಟಾಗಿ ಧೈರ್ಯದಿಂದ ಮಾಡಬೇಕು, ಧೈರ್ಯ ಮಾಡಬೇಕು ಸರ್. ಇವು ಮೂರನ್ನ ಕರೆಕ್ಟಾಗಿ ಇಟ್ಕೊಂಡ್ರೆ ಗೆಟಾನ ಹೌದು ಸರ್.
ಅಷ್ಟೆ, ಸಸ್ಟೈನ್ ಆಗ್ಬೋದು ಸಿನಿಮಾದಲ್ಲಿ. ಎಸ್
ಬೇಸಿಕಲಿ ಕಾಮನ್ ಸೆನ್ಸ್ ಬೇಕು. ಅಕ್ಕಪಕ್ಕದಲ್ಲಿ ಯಾರಿದ್ದಾರೆ, ಏನಿದ್ದಾರೆ, ನಾನು ಎಲ್ಲಿಗೆ ಮಾಡ್ತಾಯಿದ್ದೀನಿ, ಯಾರಿಗೆ ಮಾಡ್ತಾಯಿದ್ದೀನಿ, ಇದ್ದಿದ್ದರೆ ಅವನು ಘಟನೆ ಆಗ್ತಾನೆ. ಆಮೇಲೆ ಧೈರ್ಯದಿಂದ ಒಡೆದು ಬಿಡ್ಬೇಕು ಅದು ಕಡೆ.
ಅಲ್ವಾ?
ಹಾಂ,
ಎಸ್. 10 ವರ್ಷ, 180+ ಸಿನಿಮಾಗಳು, ಅದರಲ್ಲೂ ತರಹೇವಾರಿ ಚಿತ್ರಗಳು ಮತ್ತು ಪಾತ್ರಗಳು. ಒಂದ್ಸರಿ ತಿರುಗಿ ನೋಡಿದಾಗ Balraj Wadi ಅವರು ಒಂದು ಸರಿ ಹಿಂಗೆ ತಿರುಗಿ ನೋಡಿದಾಗ ಏನು ಅನಿಸುತ್ತೆ ಈ ಈ ಈ ಜರ್ನಿ?
ಅದ್ಭುತವಾಗಿದೆ ಸರ್, ಕಲರ್ಫುಲ್ಲಾಗಿದೆ, ಅದ್ಭುತವಾಗಿದೆ,
ಹಾಂ. ಹ್ಞೂ
ಸಂತೋಷ ಕೊಡುತ್ತದೆ, ಹೆಮ್ಮೆ ಅನಿಸುತ್ತೆ.
ಹ್ಞೂ ಹ್ಞೂ
ಆಮೇಲೆ ಜನ ಪ್ರೀತಿ ತೋರಿಸ್ತಾರೆ ಸರ್.
ಹ್ಞೂ
ಆ ಪ್ರೀತಿ ಮುಂದೆ ನೀವು ಯಾವುದನ್ನೂ ಕೂಡ ಸಮ ಮಾಡಲ್ಲ.
ಹ್ಞೂ
ಆಮೇಲೆ ಆ ಪ್ರೀತಿ ತೋರಿಸುವಾಗ ಅವರ ಕಣ್ಣುಗಳಲ್ಲಿ ಕಾಣಿಸುವಂತಹ ಒಂದು ಆರ್ದ್ರತೆ ಇದೆಯಲ್ಲ ಸರ್, ಅದು ತುಂಬ ಖುಷಿ ಕೊಡ್ತದೆ.
ಹ್ಞೂ ಹ್ಞೂ
ಆಮೇಲೆ ನಾನು ಭಾಳ ತುಂಬ ಜನಗಳ ಜೊತೆ ಒಡನಾಡಿದ್ದೀನಿ.
ಹ್ಞೂ.
ತುಂಬ ಸ್ಕೂಲ್ಸ್, ಪ್ರತಿಯೊಬ್ಬ ನಿರ್ದೇಶಕಂದು ಒಂದೊಂದು ಸ್ಕೂಲ್ ಇರುತ್ತೆ.
ಅಲ್ವಾ? ಹ್ಞೂ.
ಹೌದು ಸರ್. ಆಮೇಲೆ ತುಂಬ ಎಸ್ ಸರ್, ತುಂಬ ಟೆಕ್ನಿಷಿಯನ್ಸು ಮತ್ತು ಅವ್ರ ಮನೋಧರ್ಮ, ಅವ್ರ ವ್ಯಕ್ತಿತ್ವ, ಆ ಕತೆಗಳನ್ನ ನೋಡೋ ರೀತಿ, ಅಲ್ಲಿ ನಮ್ಮನ್ನು ದುಡಿಸ್ಕೊಳ್ಳೋ ರೀತಿ, ನಮಗೆ ಕಂಫರ್ಟಬಲ್ ಕೊಟ್ಟು ಎಲ್ಲ ಮಾಡು ಕೂಡ ಕೊಡೋವಂಥದ್ದು.
ಕಲಿಯೋಂಥ ಅವಕಾಶ. ಹ್ಞೂ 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 ಹ್ಞೂ. ಕಾಣುವಂಥದ್ದು ಕರೆಕ್ಟ್.
ಕ್ಯಾಮ್ರಾಮೆನ್ಗಳು ಅದ್ಭುತ ಸರ್. ನಮ್ಮಲ್ಲಿ ಕ್ಯಾಮ್ರಾಮೆನ್ಗಳು ನಮ್ಮಲ್ಲಿ ತುಂಬ ಒಳ್ಳೊಳ್ಳೆ ಕ್ಯಾಮ್ರಾಮೆನ್ಗಳಿದ್ದಾರೆ, ಒಳ್ಳೊಳ್ಳೆ ಟೆಕ್ನಿಷಿಯನ್ಸ್ಗಳು ನಮ್ಮ ಹತ್ರ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇವರೆಲ್ಲರ ಪ್ರೀತಿ, ಗೆಳೆತನ, ಸ್ನೇಹ, ಅವರು ನನ್ನ ಬಗ್ಗೆ ವೆರಿ ಗುಡ್ ಬಲ ಸರ್ ಅಂತಂತಂದರೆ ಸೂಪರ್, ಒಂದು ರೀತಿ ಜಂಪ್ ಪರ್ಸನ್ ಅನ್ನೋ ರೀತಿದು. ಆಮೇಲೆ ನೀವೆಲ್ಲೇ ಸೈಕ್ಲಿಂಗ್, ನಾನು ಸೈಕ್ಲಿಂಗ್ ಹೋಗ್ತಾ ಇರ್ತೀನಿ ರೆಗ್ಯುಲರಾಗಿ, ಫ್ರೀ ಇದ್ದಾಗಲೆಲ್ಲ.
ಹ್ಞೂ ಹ್ಞೂ
ಸೈಕ್ಲಿಂಗ್ ಹೋಗ್ಬೇಕಾದ್ರೆ, ವಾಕಿಂಗ್ ಮಾಡಬೇಕಾದ್ರೆ, ಅಥವಾ ಇನ್ನೆಲ್ಲೋ ಅಂಗಡಿಗೆ ಹೋಗಿ ವಸ್ತುಗಳನ್ನ ತಗೊಳ್ಳೋ ಸಂದರ್ಭದಲ್ಲಿ ಅಲ್ಲಿ ಅವರು ಗುರುತಿಸಿ ತುಂಬ ಹೆಮ್ಮೆ, ಅಂದರೆ ಅವರ ಮನೆ ಮಗನ ರೀತಿಯೇ ಅನ್ನೋ ರೀತಿ ಫೀಲ್ ಮಾಡಿ ನಮ್ಮನ್ನು ಮಾತಾಡಿಸೋದು, ಖುಷಿ ಪಡೋದು, ಹೇಳಿದ್ದನ್ನೇ ಪದೇ ಪದೇ ಹೇಳ್ತಾ ಇರೋದು ನಮಗೆ ನಿಜಕ್ಕೂ ಒಂದು ರೀತಿ ಖುಷಿ ಕೊಡುತ್ತೆ ಸರ್. ಈ 10 ವರ್ಷದ ಜರ್ನಿ ಭಾಳ ಸಂತೋಷದಾಯಕವಾಗಿದೆ ಸರ್.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV digital ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.